ನಮಸ್ತೆ ಮಕ್ಕಳೇ, ವಿದ್ಯಾರ್ಥಿಗಳೇ. ಒಳ್ಳೆಯ ಗುಣ ಯಾವುದೆಂದು ತಿಳಿದರೆ ಸಾಲದು, ಅದನ್ನು ನಮ್ಮದಾಗಿಸಿಕೊಳ್ಳಬೇಕು ಅಂತ ಅರಿಸ್ಟಾಟಲ್ ಹೇಳಿದ್ದಾರೆ. ಇನ್ನೊಂದು ನುಡಿಮುತ್ತು ಈ ರೀತಿ ಇದೆ: ಸ್ವಾಭಿಮಾನವೇ ಮನುಜನ ನಿಜವಾದ ಆಸ್ತಿ ಅಂತ ರವಿಶಂಕರ್ ಹೇಳಿದ್ದಾರೆ. ಇವೆರಡು ನುಡಿಮುತ್ತುಗಳೊಂದಿಗೆ ಇವತ್ತಿನ ಈ ಒಂದು ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋನ ವಿಷಯವೇನು ಅಂದರೆ ವಿರುದ್ಧಾರ್ಥಕ ಪದಗಳು. ಒಂದಷ್ಟು ಸ್ವಲ್ಪನೇ ಒಂದು 10-20 ತಂದು ನಿಮಗೆ ಕೊಡ್ತಾ ಇದ್ದೀನಿ. ಇದನ್ನು ನೆನಪಿಟ್ಕೊಂಡು ಇದರ ಅಭ್ಯಾಸ ಮಾಡ್ಕೊಳ್ಳಿ. ಮೊದಲನೇದು ಸ್ವಾಮಿ ಅಂದರೆ ಅದರ ವಿರುದ್ಧ ಸೇವಕ, ಆದಿ ಅಂದರೆ ಅಂತ್ಯ, ವೃದ್ಧಿ ಅಂದರೆ ಕ್ಷರ, ಅಂತರ್ಮುಖ ಅಂದರೆ ಬಹುಮುಖ, ಅಡ್ಡದಾರಿ ಅಂದರೆ ನೇರದಾರಿ, ಉಗಮ ಅಸ್ತಮ, ಏಕ ಅನೇಕ, ಒಳಾಂಗಣ ಹೊರಾಂಗಣ, ಔಪಚಾರಿಕ ಅನೌಪಚಾರಿಕ, ಉನ್ನತಿ ಅವನತಿ, ಕ್ರಿಯಾತ್ಮಕ ನಿಷ್ಕ್ರಿಯಾತ್ಮಕ, ಊರ್ಜಿತ ಅನೂರ್ಜಿತ, ಹಾಗೆ ಕ್ಷೀಣಿಸು ವೃದ್ಧಿಸು, ಚಂಡಮಾರುತ ಮಂದಮಾರುತ, ಖಂಡನೀಯ ಶ್ಲಾಘನೀಯ, ನಾಸ್ತಿಕ ಆಸ್ತಿಕ, ಪ್ರಜಾಪ್ರಭುತ್ವ ನಿರಂಕುಶ ಪ್ರಭುತ್ವ, ಕರ್ಕಶ ಇಂಪು, ಸ್ವಾತಿಕ ತಾಮಸ, ಕೃತಜ್ಞ ಕೃತಜ್ಞ. ಇಷ್ಟು ಇವತ್ತಿನ ವಿರುದ್ಧಾರ್ಥಕ ಪದಗಳು. ಇವುಗಳನ್ನು ನೆನಪಿಟ್ಕೊಂಡು ನಿಮಗೆ ಯಾವುದಾದ್ರೂ ಪರೀಕ್ಷೆಗೆ ಬಂದಾಗ ಇದು ಉತ್ತರಿಸೋಕ್ಕೆ ಸುಲಭ ಆಗುತ್ತೆ ಅಂತ ಹೇಳ್ತಾ ಧನ್ಯವಾದಗಳು ಮಕ್ಕಳೇ, ವಿದ್ಯಾರ್ಥಿಗಳೇ.